ರಸ್ತೆ ಸಾರಿಗೆ ನೌಕರರ ಸಂಘಟನೆಗಳ ಒಕ್ಕೂಟ ವಲಯ ಸಮಿತಿ ಹುಬ್ಬಳ್ಳಿ ಈ ಆಶ್ರಯದಲ್ಲಿ ರಾಜ್ಯ ಮಟ್ಟದ ನೌಕರರ ಒಕ್ಕೂಟದ ವಿಚಾರ ಸಂಕಿರಣ ಬುಧವಾರ ದಿವಸ ಬೆಳಗ್ಗೆ 10:30ಗೆ ಧಾರವಾಡದ ಪ್ರತಿಷ್ಠಿತ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ನೌಕರರ ಸಮಸ್ಯೆಗಳೇನು, ಸಾರಿಗೆ ನೌಕರರಿಗೆ ಯಾವ ರೀತಿಯಲ್ಲಿ ಸರ್ಕಾರ ಸ್ಪಂದಿಸಬೇಕು, ಅವರ ಸಮಸ್ಯೆಗಳನ್ನು ಯಾವ ರೀತಿಯಲ್ಲಿ ಪರಿಹಾರ ನೀಡಬೇಕು ಅನ್ನುವುದನ್ನು ಬಹಳ ಸುದೀರ್ಘವಾದಂಥ ಚರ್ಚೆ ನಡೀತದೆ. ಪ್ರಮುಖವಾಗಿ ಸಾರಿಗೆ ನೌಕರರಿಗೆ ಆರೋಗ್ಯ ಕ್ಷೇತ್ರದಲ್ಲಿ ಅವರ ಸವಲತ್ತುಗಳೇನು ಮತ್ತು ಶಕ್ತಿ ಯೋಜನೆಯನ್ನು ಯಶಸ್ವಿಗೊಳಿಸಿದಂಥ ನೌಕರರಿಗೆ ಬೋನಸ್ ನೀಡುವ ಕುರಿತು ಚರ್ಚೆ, ಆಮೇಲೆ ಸರ್ಕಾರದ ಮಧ್ಯಂತರ ಪರಿಹಾರ ನೀಡುವ ಕುರಿತು ಚರ್ಚೆ, 4 ನಿಗಮ ಅಧಿಕಾರ ನೌಕರರನ್ನು ಒಗ್ಗೂಡಿಸಿ ನೌಕರರಿಗೆ ಸಿಗಬೇಕಾದ ಸವಲತ್ತುಗಳ ಕುರಿತು ಚರ್ಚೆ, ಆಮೇಲೆ ಸಹಕಾರ ಪತ್ತಿನ ಸಂಘದ ಚುನಾವಣೆ ಕುರಿತು ಇನ್ನೂ ಅನೇಕ ವಿಷಯಗಳನ್ನು ಚರ್ಚೆ ಮಾಡ್ತಾ ಇದ್ದಾರೆ ಸಾರಿಗೆ ನೌಕರರು. ಸಾರಿಗೆ ನೌಕರರು ಅಂತ ಹೇಳಿದರೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಅತ್ಯಂತ ಜವಾಬ್ದಾರಿಯುತವಾದಂಥ ಕೆಲಸ ನಿರ್ವಹಿಸುವಂಥ ನೌಕರರಿಗೆ ನಾವೆಲ್ಲರೂ ಕೂಡ ಬೆಂಬಲಿಸಬೇಕಾಗಿದೆ. ಬಹುಶಃ ಸರ್ಕಾರದ ಅನೇಕ ಕಾರ್ಯಕ್ರಮಗಳು ಅನುಷ್ಠಾನಗೊಳ್ಳಲಿಕ್ಕೆ, ಸರ್ಕಾರದ ಅನೇಕ ಕಾರ್ಯಕ್ಷೇತ್ರದಲ್ಲಿ ಇವತ್ತು ಹೆಸರು ಬರಬೇಕಂತಂದರೆ ನೌಕರರು ಬಹುಮುಖ್ಯ ಆಗ್ತಾರೆ, ಸಾರಿಗೆ ನೌಕರರು. ಹಾಗಾಗಿ ಈ ಸಾರಿಗೆ ನೌಕರರ ಸಮಾವೇಶ ಮತ್ತು ವಿಚಾರ ಸಂಕಿರಣ ಅತ್ಯಂತ ಗಂಭೀರವಾದಂಥ ವಿಷಯಗಳು ಚರ್ಚೆ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಅನೇಕ ತಜ್ಞರು, ಸಾರಿಗೆ ನೌಕರರು, ಮುಖಂಡರುಗಳು, ನಮ್ಮಂಥ ವಿಚಾರವಾದಿಗಳು ಸಹ ಭಾಗವಹಿಸ್ತೇವೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಕುಟುಂಬದವರನ್ನ ಮತ್ತು ಸಮೀಪದವರನ್ನ, ಗೆಳೆಯರನ್ನ ಕರೆ ತಂದು ಈ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಬೇಕಂತ ಹೇಳಿ ಈ ಮೂಲಕ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ತೇನೆ.